Gruhalakshmi ಯೋಜನೆಯ 23ನೇ ಕಂತು ಕೂಡ ಬಿಡುಗಡೆ ಮಾಡಿದ ಸರ್ಕಾರ. ಒಟ್ಟು ಇಲ್ಲಿವರೆಗೆ 46,000 ರೂಪಾಯಿ ಹಣ ಜಮಾ. ನಿಮ್ಮ ಖಾತೆಗೆ ಹಣ ಜಮಾವಾಗಿಲ್ಲವೆಂದರೆ ಮಾಹಿತಿ ಪೂರ್ತಿಯಾಗಿ ನೋಡಿ. ಮನೆ ಮನೆ ಜಾತಿ ಗಣತಿ ವಿಚಾರ ಶಾಕಿಂಗ್ ಮಾಹಿತಿ. ಕರ್ನಾಟಕದಲ್ಲಿ ಒಂದು ಘೋರ ದುರಂತ. ನಿಮ್ಮ ಮನೆ ಬಾಗಿಲಿಗೂ ಜಾತಿ ಗಣತಿ ಮಾಡುವವರು ಬಂದಿದ್ರ? ವಿಡಿಯೋನ ನೀವು ಸ್ವಲ್ಪನೂ ಸ್ಕಿಪ್ ಮಾಡಬೇಡಿ. ಇನ್ನು ರಾಜ್ಯದಲ್ಲಿ ಯಾರೆಲ್ಲರ BPL ಪಡಿತರ ಚೀಟಿ ರದ್ದಾಗುತ್ತೆ ಎಂಬ ಕುರಿತಂತೆ ಆಹಾರ ಇಲಾಖೆಯಿಂದ ಶಾಕಿಂಗ್ ಮಾಹಿತಿ. ನಿಮ್ಮ ಒಂದು ಹೆಸರು ಈ ಪಟ್ಟಿಯಲ್ಲಿದ್ದರೆ ನಿಮ್ಮ BPL card APL ಆಗುತ್ತೆ, ನೀವೇನು ಮಾಡಬೇಕು ಎಂಬ ಮಾಹಿತಿ ಬಂದಿದೆ. ಇನ್ನು ಪೋಷಕರೇ ಪಾಲಕರೇ ಎಚ್ಚರ ಎಚ್ಚರ. ಕೆಮ್ಮಿನ ಔಷಧಿ ಸೇವನೆಯಿಂದ 12 ಮಕ್ಕಳು ಮೃತ್ಯು. ಈ ಒಂದು ಔಷಧಿಯನ್ನು ಇನ್ನು ಮುಂದೆ ಮಕ್ಕಳಿಗೆ ಕೊಡಬೇಡಿ. ಕೇಂದ್ರ ಸರ್ಕಾರದಿಂದಲೂ ಕೂಡ ಕಟ್ಟುನಿಟ್ಟಿನ ಸೂಚನೆ. ಯಾವ ಔಷಧಿ ಕೊಡಬಾರದು, ಔಷಧಿ ಖರೀದಿ ಮಾಡುವಾಗ ನೀವು ಏನು ನೋಡಬೇಕು, ಎಲ್ಲ ಮಾಹಿತಿ ಡೀಟೇಲ್ ಆಗಿ ನೋಡೋಣ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ಗೆ ಮೊದಲು ಬಾರಿ ಭೇಟಿ ಕೊಡ್ತಾ ಇದ್ರೆ ದಯವಿಟ್ಟು ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ, ಪಕ್ಕದಲ್ಲಿ ಕಾಣಿಸುವಂತಹ ಗಂಟೆ ಕೂಡ ಒತ್ತಿದ್ರೆ ರಾಜ್ಯದ ಮುಖ್ಯವಾದ ಮಾಹಿತಿಗಳು ನಿಮಗೆ ಸಿಗುತ್ತವೆ. ವಿಡಿಯೋಗೆ ಲೈಕ್ ಮಾಡಿ ಮತ್ತು ವಿಡಿಯೋ ಕೊನೆವರೆಗೂ ಪೂರ್ತಿಯಾಗಿ ನೋಡಿ. ಬನ್ನಿ ಸ್ನೇಹಿತರೆ, ಎಲ್ಲ ಮುಖ್ಯವಾದ ಮಾಹಿತಿಗಳನ್ನು ಡೀಟೇಲ್ ಆಗಿ ನೋಡೋಣ. ಇಂದು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಸರಿಸುಮಾರು 2.5 ವರ್ಷ ಪೂರ್ಣಗೊಳ್ಳುತ್ತಿವೆ. ಹೌದು, ನವೆಂಬರ್ ತಿಂಗಳಲ್ಲಿ ಸರ್ಕಾರ ಅಧಿಕಾರಕ್ಕೆ ಬಂದು 2.5 ವರ್ಷ ಪೂರ್ತಿಯಾಗುತ್ತೆ. ಇಲ್ಲಿಯವರೆಗೆ ಸರ್ಕಾರ ಪಂಚ ಗ್ಯಾರಂಟಿ ಯೋಜನೆಗಳಿಗೆ 1 ಲಕ್ಷ ಕೋಟಿ ರೂಪಾಯಿ ಖರ್ಚು ಮಾಡಿದರೆ ಇದರಲ್ಲಿ 52,000 ಕೋಟಿ ರೂಪಾಯಿ ಗೃಹಲಕ್ಷ್ಮಿ ಯೋಜನೆ ಒಂದಕ್ಕೇ ಖರ್ಚು ಮಾಡಲಾಗಿದೆ. ಅಂದರೆ ಸ್ನೇಹಿತರೆ, ಫಲಾನುಭವಿಗಳ ಖಾತೆಗೆ ಪ್ರತಿ ತಿಂಗಳು 2,000 ರೂಪಾಯಿ ಜಮೆ ಮಾಡಲಾಗುತ್ತಿದ್ದು, ಇಲ್ಲಿಯವರೆಗೆ 23 ಕಂತುಗಳನ್ನು ಸರ್ಕಾರ ಜಮೆ ಮಾಡಿದೆ. ಈಗಾಗಲೇ ಹಲವರ ಬ್ಯಾಂಕ್ ಖಾತೆಗಳಿಗೆ 23ನೇ ಕಂತು ಕೂಡ ಇಂದಿನಿಂದ ಜಮಾ ಆಗುವುದು ಶುರುವಾಗಿದೆ. ಹೌದು, ದಸರಾ ಹಬ್ಬಕ್ಕೇನೆ ಹಣ ಜಮಾವಾಗಬೇಕಾಗಿತ್ತು, ಆದರೆ ಈ ಒಂದು ಹಣ ಈಗ ತಡವಾಗಿ ಜಮಾವಾಗುತ್ತಿರುವುದು ಬೆಳಕಿಗೆ ಬಂದಿದೆ. ಜುಲೈ, ಆಗಸ್ಟ್ ಮತ್ತು ಸೆಪ್ಟೆಂಬರ್ ತಿಂಗಳ 3 ಕಂತು ಬಾಕಿ ಇತ್ತು. ಈಗ 3 ಕಂತಿನಲ್ಲಿ ಜುಲೈ ತಿಂಗಳ ಕಂತು ಜಮೆ ಆಗುವುದು ಶುರುವಾಗಿದೆ. ಈಗೇನಿದ್ರು ಆಗಸ್ಟ್ ಮತ್ತು ಸೆಪ್ಟೆಂಬರ್ ತಿಂಗಳ ಕಂತು ಮಾತ್ರ ಬರುವುದು ಬಾಕಿ ಇದೆ. ಅಂದ ಹಾಗೆ ಸ್ನೇಹಿತರೆ, ಇತ್ತೀಚೆಗೆ ಗೃಹಲಕ್ಷ್ಮಿ ಯೋಜನೆ ಹಣದಿಂದಲೇ ಮಹಿಳೆಯೊಬ್ಬರು ಮನೆ ಬಾಗಿಲಿಗೆ ಸಿದ್ದರಾಮಯ್ಯನವರ ಭಾವಚಿತ್ರವನ್ನು ಕೆತ್ತಿಸಿ ಧನ್ಯವಾದವನ್ನು ಸಲ್ಲಿಸಿದ್ರು. ಈಗ ಇದೇ ಮಧ್ಯೆ ಕೊಪ್ಪಳ ಜಿಲ್ಲೆಯ ಅಜ್ಜಿಯೊಬ್ಬರು ಗೃಹಲಕ್ಷ್ಮಿ ಯೋಜನೆ ಹಣವನ್ನು ತನ್ನ ಮೊಮ್ಮಗಳ ವಿದ್ಯಾಭ್ಯಾಸಕ್ಕಾಗಿ ಕೂಡಿಟ್ಟಿದ್ದಾರೆ. ಹೌದು ಗೆಳೆಯರೆ, ಗೃಹಲಕ್ಷ್ಮಿ ಯೋಜನೆ ಮೂಲಕ ಲಕ್ಷಾಂತರ ಬಡವರು ಇಂದು ಪ್ರಯೋಜನ ಪಡೆದುಕೊಳ್ಳುತ್ತಿರುವುದನ್ನು ನಾವೆಲ್ಲರೂ ನೋಡಬಹುದಾಗಿದೆ. ಈಗ ಇದೇ ಮಧ್ಯೆ ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಶ್ರೀರಾಮನಗರದ ನಿವಾಸಿ ಶಂಕ್ರಮ್ಮ ಎನ್ನುವರು ತಮಗೆ ಬಂದಿರುವ 23 ಕಂತುಗಳ ಹಣವನ್ನು ಖರ್ಚು ಮಾಡದೆ ಉಳಿಸಿಕೊಂಡು ಮೊಮ್ಮಗಳ ವಿದ್ಯಾಭ್ಯಾಸಕ್ಕೆ ಉಳಿತಾಯ ಮಾಡಿ ಎಲ್ಲರ ಗಮನವನ್ನು ಸೆಳೆದಿದ್ದಾರೆ. ಹೌದು, ತಂದೆ ತಾಯಿ ಇಲ್ಲದಂತ ರೇಖಾ ಎನ್ನುವ ಮೊಮ್ಮಗಳಿಗೆ ಅಜ್ಜಿನೇ ನೆರವಾಗಿದ್ದು, ಈಗ ಅಜ್ಜಿಗೆ ಗೃಹಲಕ್ಷ್ಮಿ ಯೋಜನೆ ಆಸರೆಯಾಗಿದೆ. ಹೌದು, ಯಾರೇನೇ ಹೇಳಲಿ, ಸಿದ್ದರಾಮಯ್ಯ ಸರ್ಕಾರದ ಗೃಹಲಕ್ಷ್ಮಿ ಯೋಜನೆ ಹಣವನ್ನು ಕೆಲ ಗೃಹಿಣಿಯರು ಸದುಪಯೋಗ ಮಾಡಿಕೊಳ್ಳುತ್ತಿರುವುದು ನಾವೆಲ್ಲರೂ ಇಂದು ನೋಡಬಹುದಾಗಿದೆ. ಸ್ನೇಹಿತರೆ, ಹಲವರು ಗೃಹಲಕ್ಷ್ಮಿ ಯೋಜನೆ ಹಣದಿಂದಲೇ ತಮ್ಮ ಮನೆಗೆ ಅಗತ್ಯವಾದ ವಸ್ತುಗಳನ್ನು ಖರೀದಿ ಮಾಡಲು ಪ್ರಾರಂಭ ಮಾಡಿದ್ದಾರೆ. ಫ್ರಿಜ್ಜು, ಟಿವಿ, ವಾಷಿಂಗ್ ಮಷಿನ್ ಖರೀದಿ ಮಾಡಿರುವುದನ್ನು ನಾವು ನೋಡಿದ್ದೇವೆ. ಇತ್ತೀಚೆಗೆ ಅಜ್ಜಿಯೊಬ್ಬರು ಇಡೀ ಊರಿಗೇನೆ ಹೋಳಿಗೆ ಊಟ ಕೂಡ ಹಾಕಿಸಿದ್ದಾರೆ. ಇನ್ನು ಅತ್ತೆ ಸೊಸೆಯೊಬ್ಬರು ಫ್ಯಾನ್ಸಿ ಅಂಗಡಿ ಹಾಕಿಟ್ಟಿರುವುದು ನಾವು ನೋಡಿದ್ದೇವೆ. ಬಡ ಮಹಿಳೆಯೊಬ್ಬರು ಗೃಹಲಕ್ಷ್ಮಿ ಯೋಜನೆ ಹಣದಲ್ಲಿನೇ ತನ್ನ ಗಂಡನ ಕಣ್ಣಿನ ಆಪರೇಷನ್ ಮಾಡಿಸಿದ್ದು ಕೂಡ ದೊಡ್ಡ ಸುದ್ದಿಯಾಗಿತ್ತು. ಈಗ ಅದೇ ರೀತಿ ಶಂಕರಮ್ಮ ಎನ್ನುವರು ತಮ್ಮ ತಬ್ಬಲಿ ಮೊಮ್ಮಗಳ ರೇಖಾಳ ಭವಿಷ್ಯವನ್ನು ಗಮನದಲ್ಲಿಟ್ಟುಕೊಂಡು 23 ಕಂತು ಹಣ ಖರ್ಚು ಮಾಡದೆ ಉಳಿಸಿಕೊಂಡು ಎಲ್ಲರ ಗಮನವನ್ನು ಸೆಳೆದಿದ್ದಾರೆ. ಒಟ್ಟಿನಲ್ಲಿ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆ ಮಾತ್ರ ಮಹಿಳೆಯರ ಪಾಲಿಗೆ ದೇವರು ಕೊಟ್ಟ ವರದಾನದಂತಾಗಿದೆ ಎಂದು ಹೇಳಿದರೆ ತಪ್ಪಾಗೋದಿಲ್ಲ. ನಿಮ್ಮ ಖಾತೆಗೂ ಹಣ ಜಮವಾಗುತ್ತಿದ್ದರೆ ಕಮೆಂಟ್ನಲ್ಲಿ ಎಸ್ ಎಂದು ಕಮೆಂಟ್ ಮಾಡಿ. ಇನ್ನೀಗ ಮತ್ತೊಂದು ಮುಖ್ಯವಾದ ಮಾಹಿತಿಗೆ ಹೋಗೋಣ. ನಿಮ್ಮ ಮನೆಗೂ ಜಾತಿ ಗಣತಿ ಸಮೀಕ್ಷೆ ಮಾಡುವವರು ಬಂದಿದ್ರಾ ಅಥವಾ ಬಂದಿಲ್ವಾ ಎಂಬುದನ್ನು ಕಮೆಂಟ್ ಮಾಡಿ. ಹೌದು, ಸೆಪ್ಟೆಂಬರ್ 22ರಿಂದಲೇ ರಾಜ್ಯಾದ್ಯಂತ ಜಾತಿ ಗಣತಿ ಸಮೀಕ್ಷೆ ಪ್ರಾರಂಭವಾಗಿದೆ. ಅಕ್ಟೋಬರ್ 7ರ ಒಳಗೇ ಈ ಒಂದು ಜಾತಿ ಗಣತಿ ಸಮೀಕ್ಷೆ ಕಾರ್ಯ ಮುಗಿಸುವಂತೆ ಸಿಎಂ ಸಿದ್ದರಾಮಯ್ಯನವರು ಕೂಡ ಸೂಚನೆ ಕೊಟ್ಟಿದ್ದಾರೆ. ಆದರೆ ಇದೇ ಮಧ್ಯೆ ಒಂದು ಕರ್ನಾಟಕದಲ್ಲಿ ಘೋರ ದುರಂತ ಸಂಭವಿಸಿದೆ. ಹೌದು ಗೆಳೆಯರೆ, ಬಾಗಲಕೋಟೆ ಜಿಲ್ಲೆಯಲ್ಲಿ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಕಾರ್ಯ ಮುಗಿಸಿ ಮಗನೊಂದಿಗೆ ಬೈಕ್ನಲ್ಲಿ ಹೋಗುತ್ತಿರುವಾಗ ಶಿಕ್ಷಕಿ ದಾನಮ್ಮ ಎನ್ನುವರು ಮಾರ್ಗ ಮಧ್ಯದಲ್ಲೇ ಸಾವನ್ನಪ್ಪಿರುವಂಥ ಒಂದು ಘಟನೆ ಬಾಗಲಕೋಟೆಯಲ್ಲಿ ನಡೆದಿದೆ ಸ್ನೇಹಿತರೆ. ಹೌದು, ಕರ್ನಾಟಕದಲ್ಲಿ ಜಾತಿ ಗಣತಿ ಸಮೀಕ್ಷೆ ಮಾಡಲಾಗುತ್ತಿದೆ. ಈಗಾಗಲೇ 50%ರಷ್ಟು ಜಾತಿ ಗಣತಿ ಸಮೀಕ್ಷೆ ಕಾರ್ಯವು ಕೂಡ ಪೂರ್ಣಗೊಂಡಿರುವುದು ವರದಿಯಾಗಿದೆ. ಆದರೆ ಇದೇ ಮಧ್ಯೆ ಬಾಗಲಕೋಟೆ ಜಿಲ್ಲೆಯಲ್ಲಿ ಒಂದು ದೊಡ್ಡ ದುರಂತವೇ ನಡೆದು ಹೋಗಿದೆ. ಹೌದು, ಜಾತಿ ಗಣತಿ ಸಮೀಕ್ಷೆ ಕಾರ್ಯ ಮುಗಿಸಿ ವಾಪಸ್ ಬರುತ್ತಿದ್ದ ವೇಳೆ ಭೀಕರ ರಸ್ತೆ ಅಪಘಾತದಲ್ಲಿ ಸಮೀಕ್ಷೆಗೆ ನಿಯೋಜನೆಗೊಂಡಿದ್ದಂಥ ದಾನಮ್ಮ ಎನ್ನುವ ಶಿಕ್ಷಕಿಯೊಬ್ಬರು ದುರ್ಮರಣಕ್ಕೀಡಾಗಿದ್ದಾರೆ. ಈ ಒಂದು ದುರಂತ ಘಟನೆಯು ಬಾಗಲಕೋಟೆ ಜಿಲ್ಲೆಯಲ್ಲಿ ಶೋಕದ ವಾತಾವರಣವನ್ನೇ ಸೃಷ್ಟಿ ಮಾಡಿದೆ. ಮೃತ ಶಿಕ್ಷಕಿಯನ್ನು ಬಾಗಲಕೋಟೆ ತಾಲೂಕಿನ ರಾಂಪುರ ಸರ್ಕಾರಿ ಪ್ರಾಥಮಿಕ ಶಾಲೆಯ ಶಿಕ್ಷಕಿ ಎಂದು ಗುರುತಿಸಲಾಗಿದೆ. ದಾನಮ್ಮ ಯಡಹಳ್ಳಿ ಎನ್ನುವರು ಬಾಗಲಕೋಟೆ ತಾಲೂಕಿನ ಸೀತಿಮನಿ ಗ್ರಾಮಕ್ಕೆ ಸಮೀಕ್ಷಾ ಕಾರ್ಯಕ್ಕೆ ಹೋಗಿದ್ರು. ಸಮೀಕ್ಷೆ ಪೂರ್ಣಗೊಳಿಸಿ ತಮ್ಮ ಮಗನ ಜೊತೆಗೆ ಬೈಕ್ನಲ್ಲಿ ಬಾಗಲಕೋಟೆ ಕಡೆಗೆ ಹಿಂತಿರುಗುತ್ತಿದ್ದಾಗ ಬೈಕ್ ಚಾಲನೆ ನಿಯಂತ್ರಣ ತಪ್ಪಿ ರಸ್ತೆಗೆ ಬಿದ್ದಿದ್ದಾರೆ. ಇನ್ನು ಕೆಳಗೆ ಬಿದ್ದಂಥ ದಾನಮ್ಮ ಅವರ ತಲೆಗೆ ತೀವ್ರ ಸ್ವರೂಪದ ಗಾಯಗಳಾಗಿದ್ದು ತಕ್ಷಣವೇ ಅವರನ್ನು ಆಸ್ಪತ್ರೆಗೆ ಸಾಗಿಸುವ ಪ್ರಯತ್ನವೂ ಕೂಡ ಮಾಡಲಾಯಿತು. ಆದರೂ ಕೂಡ ಅವರು ತೀವ್ರ ರಕ್ತಸ್ರಾವದಿಂದ ಸ್ಥಳದಲ್ಲಿ ಮೃತಪಟ್ಟಿದ್ದಾರೆ ಎಂದು ತಿಳಿದು ಬಂದಿದೆ ಸ್ನೇಹಿತರೆ. ಇದೊಂದು ಶಾಕಿಂಗ್ ಮಾಹಿತಿಯಾಗಿತ್ತು. ಇನ್ನಿದೀಗ ಮತ್ತೊಂದು ಮುಖ್ಯವಾದ ಮಾಹಿತಿ ನೋಡೋಣ. ಈಗ ರಾಜ್ಯದಲ್ಲಿ ನಕಲಿ ದಾಖಲೆ ಸೃಷ್ಟಿ ಮಾಡಿ BPL card ಪಡೆದುಕೊಂಡವರನ್ನು ಗುರುತು ಮಾಡಿ ಅವರ BPL ಕಾರ್ಡನ್ನು ರದ್ದು ಮಾಡಿ APLಗೆ ವರ್ಗಾವಣೆ ಮಾಡುವ ಕೆಲಸವನ್ನು ಸರ್ಕಾರ ಮುಂದುವರಿಸಿದೆ. ಹೌದು ಗೆಳೆಯರೆ, ಈಗ ಯಾರೆಲ್ಲರ BPL card ರದ್ದಾಗುತ್ತೆ, ಯಾರೆಲ್ಲರೂ ಅನರ್ಹರು ಎಂಬ ಒಂದು ಚಿಂತೆ ಬಹುತೇಕರಲ್ಲಿ ಕಾಡುತ್ತಿದೆ. ಈಗ ಅದಕ್ಕೆಲ್ಲ ಉತ್ತರ ಆಹಾರ ಇಲಾಖೆನೇ ಕೊಟ್ಟಿದೆ. ಹೌದು, ಸಾಮಾನ್ಯವಾಗಿ BPL ಪಡಿತರ ಚೀಟಿಯನ್ನು ಬಡತನ ರೇಖೆಗಿಂತ ಕೆಳಗಿನವರಿಗೆ ಮಾತ್ರ ನೀಡಲಾಗುತ್ತೆ. ಆದರೆ ಇಂದು ಸರ್ಕಾರದ ಸೌಲಭ್ಯ ಮತ್ತು ಹಣದ ಯೋಜನೆ ಪಡೆದುಕೊಳ್ಳಲು ಎಷ್ಟೋ ಜನರು ಸುಳ್ಳು ಮತ್ತು ನಕಲಿ ಮಾಹಿತಿ ಕೊಟ್ಟು BPL ಕಾರ್ಡನ್ನು ಹೊಂದಿದ್ದಾರೆ. ಈಗ ಅಂಥವರಿಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಶಾಕ್ ಕೊಟ್ಟಿದೆ. ಹೌದು ಗೆಳೆಯರೆ, ಕೇಂದ್ರ ಸರ್ಕಾರವು ಕೂಡ ಕರ್ನಾಟಕದಲ್ಲಿ 7,70,000 ಅನರ್ಹರನ್ನು ಗುರುತು ಮಾಡಿದರೆ, ಇತ್ತ ಕರ್ನಾಟಕ ಸರ್ಕಾರವು ಕೂಡ ಸುಮಾರು 13 ಲಕ್ಷ BPL card ಅನರ್ಹರು ಎಂದು ಪಟ್ಟಿ ಮಾಡಿದೆ. ಈಗ ಈ ಒಂದು ಪಟ್ಟಿಯಲ್ಲಿದ್ದವರಿಗೆ ನೋಟಿಸ್ ಕೂಡ ಕಳುಹಿಸಲಾಗುತ್ತಿದೆ. ಹೌದು, BPL card ಪಡೆದುಕೊಂಡಿರುವ ಕಾರಣವನ್ನು ಕೇಳಿ ನೋಟಿಸ್ ಕಳುಹಿಸಲಾಗಿದೆ ಸ್ನೇಹಿತರೆ. ನಿಮ್ಮ ಮನೆ ಬಾಗಿಲಿಗೂ ನೋಟಿಸ್ ಬಂದಿದ್ರೆ 3 ದಿನದ ಒಳಗೆ ಆಹಾರ ಇಲಾಖೆಗೆ ಭೇಟಿ ಕೊಟ್ಟು ಅಗತ್ಯ ದಾಖಲೆಗಳೊಂದಿಗೆ ಕಾರಣವನ್ನು ತಿಳಿಸಬೇಕಾಗುತ್ತೆ. ಹೌದು, ಅರ್ಹರಿಗೆ ಸಿಗಬೇಕಾದಂಥ ಅನ್ನ ಮತ್ತು ಸರ್ಕಾರಿ ಸೌಲಭ್ಯಗಳನ್ನು ಕಿತ್ತುಕೊಳ್ಳುತ್ತಿರುವ ಅನರ್ಹರಿಗೆ ಕಡಿವಾಣ ಹಾಕುವಲ್ಲಿ ಈಗ ಆಹಾರ ಇಲಾಖೆ ದೊಡ್ಡ ನಿರ್ಧಾರ ಮಾಡಿದೆ. ಹಾಗಾದರೆ ಯಾರೆಲ್ಲರ BPL card ರದ್ದಾಗುತ್ತೆ ಎಂಬುದನ್ನು ನೋಡುವುದಾದರೆ, ಮೊದಲಿಗೆ ಪಡಿತರ ಚೀಟಿಯೊಳಗಿರುವ ಎಲ್ಲ ಸದಸ್ಯರು ಹೊಂದಿರುವ ಜಮೀನು ಸೇರಿಸಿದಾಗ ಅದು ಏನಾದರೂ 7 ಹೆಕ್ಟರ್ ಅಧಿಕ ಜಮೀನು ಹೊಂದಿದ್ರೆ ಆಗ ಅಂಥವರನ್ನು BPL card ಪಟ್ಟಿಯಿಂದ ಹೊರಗಿಡಲಾಗುತ್ತೆ. ಇನ್ನು ಎರಡನೇದಾಗಿ, ಪಡಿತರ ಚೀಟಿಯ ಯಾವುದೇ ಸದಸ್ಯರೊಬ್ಬರ ಹೆಸರಲ್ಲಿ 4 ಚಕ್ರದ ವಾಹನ ನೋಂದಣಿಯಾಗಿದ್ದರೆ ಆಗ ಆ ಒಂದು ಕುಟುಂಬವು ಅಂತ್ಯೋದಯ ಪಡಿತರ ಚೀಟಿ ಹೊಂದಲು ಅಥವಾ BPL card ಹೊಂದಲು ಅನರ್ಹರು ಎಂದು ಹೇಳಲಾಗಿದೆ. ಇನ್ನು ಮೂರನೇದಾಗಿ, GST ಅಥವಾ ಆದಾಯ ತೆರಿಗೆ ಪಾವತಿ ಮಾಡುತ್ತಿದ್ದರೆ ಆ ಒಂದು ಕುಟುಂಬವನ್ನು ಕೂಡ ಅನರ್ಹರು ಎಂದು ಪರಿಗಣಿಸಲಾಗಿದೆ. ಸರ್ಕಾರಿ ನೌಕರಿ ಅಥವಾ ಯಾವುದಾದರೂ ದೊಡ್ಡ ಹುದ್ದೆಯಲ್ಲಿ ಕೆಲಸ ಮಾಡುತ್ತಿದ್ದರೂ ಕೂಡ ಅಂತಹ ಕುಟುಂಬವನ್ನು BPL card ಹೊಂದಲು ಅನರ್ಹರು ಎಂದು ಹೇಳಲಾಗಿದೆ. ಸಹಕಾರ ಸಂಘಗಳಲ್ಲಿ ಕಾರ್ಯ ಮಾಡುತ್ತಿರುವವರು ಅಥವಾ ಖಾಯಂ ಸಿಬ್ಬಂದಿ ಅಥವಾ ವೃತ್ತಿಪರ ನೌಕರರಾಗಿದ್ದರೆ ಅಂತಹ ಕುಟುಂಬವನ್ನು ಕೂಡ ಹೊರಗಿಡಲಾಗಿದೆ ಸ್ನೇಹಿತರೆ. ಗುತ್ತಿಗೆದಾರರು, APMC ಟ್ರೇಡರ್ಗಳು, ಕಮಿಷನ್ ಏಜೆಂಟರು, ಬೀಜ ಮತ್ತು ಗೊಬ್ಬರ ಡೀಲರ್ಗಳು ಸೇರಿದಂತೆ ಹಲವರನ್ನ ಅನರ್ಹರು ಎಂದು ಹೇಳಲಾಗಿದೆ ಸ್ನೇಹಿತರೆ. ಇನ್ನು ಅದೇ ರೀತಿ ಸರ್ಕಾರದಿಂದ ಪಿಂಚಣಿ ರೂಪದಲ್ಲಿ 10,000ಕ್ಕಿಂತಲೂ ಅಧಿಕ ಹಣವನ್ನು ಪಡೆದುಕೊಳ್ಳುತ್ತಿದ್ದರೆ ಆ ಸಮಯದಲ್ಲೂ ಕೂಡ ನೀವು BPL card ಪಡೆದುಕೊಳ್ಳುವಂತಿಲ್ಲ ಎಂದು ಹೇಳಲಾಗಿದೆ ಸ್ನೇಹಿತರೆ. ನೀವು ಈ ಒಂದು ಪಟ್ಟಿಯಲ್ಲಿ ಬರುತ್ತೀರಾ ಅಥವಾ ಬರೋದಿಲ್ಲ ಎಂಬುದನ್ನು ನೀವು ಕಮೆಂಟ್ ಮಾಡಿ. ಇನ್ನೀಗ ಕೊನೆಯ ಮುಖ್ಯವಾದ ಮಾಹಿತಿ, ನೀವು ಕೂಡ ಪಾಲಕರಾಗಿದ್ದರೆ ಅಥವಾ ಪೋಷಕರಾಗಿದ್ದರೆ ನಿಮ್ಮ ಮನೆಯಲ್ಲಿ ಸಣ್ಣ ಮಕ್ಕಳಿದ್ರೆ ಎಚ್ಚರ ಸ್ನೇಹಿತರೆ. ಇನ್ನು ಮುಂದೆ ಮಕ್ಕಳಿಗೆ ಕೆಮ್ಮು ಬಂದಾಗ ಈ ಒಂದು ಔಷಧಿ ಮಾತ್ರ ಯಾವುದೇ ಕಾರಣಕ್ಕೂ ಕೊಡಬೇಡಿ. ಕೇಂದ್ರ ಸರ್ಕಾರದಿಂದಲೂ ಕೂಡ ಕಟ್ಟುನಿಟ್ಟಿನ ಸೂಚನೆ ಕೊಡಲಾಗಿದೆ. ಹೌದು, ಇಲ್ಲಿಯವರೆಗೆ 12 ಮಕ್ಕಳು ಮೃತಪಟ್ಟಿದ್ದಾರೆ. ಈ ಒಂದು ಔಷಧಿಯನ್ನ ವೈದ್ಯರು ಪರೀಕ್ಷೆ ಮಾಡಲು ಹೋಗಿ ಅವರು ಕೂಡ ಮೂರ್ಛೆ ಹೋಗಿದ್ದಾರೆ ಎಂದು ಹೇಳಲಾಗಿದೆ. ಹೌದು, ಮಧ್ಯಪ್ರದೇಶ ಮತ್ತು ರಾಜಸ್ಥಾನದಲ್ಲಿ ಕೆಮ್ಮಿನ ಔಷಧಿ ಸೇವನೆ ಬಳಿಕ ಉಂಟಾದ ಆರೋಗ್ಯ ಸಮಸ್ಯೆಯಿಂದ ಇಲ್ಲಿಯವರೆಗೆ 12 ಮಕ್ಕಳು ಮೃತಪಟ್ಟಿದ್ದು, ಇದೇ ಬೆನ್ನಲ್ಲೇ ಕೇಂದ್ರ ಸರ್ಕಾರ ಈ ಒಂದು ಔಷಧಿಯನ್ನ ಕೊಡಬೇಡಿ ಎಂದು ಸೂಚನೆ ಕೊಟ್ಟಿದೆ. ಹಾಗಾದರೆ ಯಾವ ಔಷಧಿ ಕೊಡಬಾರದು ಎಂಬುದನ್ನು ನೀವು ಸ್ಕ್ರೀನ್ ಮೇಲೆ ನೋಡ್ತಿರ್ಬೋದು ಸ್ನೇಹಿತರೆ. ಹೌದು, ಡೆಕ್ಸ್ಟ್ರೋಮೆಥೋಫಾರ್ಮ್ ಹೈಡ್ರೋಬ್ರೋಮೈಡ್ ಎಂಬ ಒಂದು ಅಂಶ ಹೊಂದಿರುವ ಮತ್ತು ಕೇಸನ್ ಫಾರ್ಮಾ ಎಂಬ ಕಂಪನಿ ತಯಾರಿಸಲ್ಪಟ್ಟ ಈ ಒಂದು ಕೆಮ್ಮಿನ ಸಿರಪ್ ಸೇವಿಸಿದ ಮಕ್ಕಳೀಗ ಸಾವನ್ನಪ್ಪುತ್ತಿದ್ದಾರೆ. ಹೌದು ಗೆಳೆಯರೆ, ಈ ಒಂದು ಫೋಟೋನ ನೀವು ತೆಗೆದಿಟ್ಟುಕೊಳ್ಳಿ. ಈ ಒಂದು ಔಷಧಿ ನೀವು ಯಾವುದೇ ಕಾರಣಕ್ಕೂ ಮಕ್ಕಳಿಗೆ ಕೊಡಬೇಡಿ ಸ್ನೇಹಿತರೆ. ಈಗಾಗಲೇ ರಾಜಸ್ಥಾನ ಮತ್ತು ಮಧ್ಯಪ್ರದೇಶ ಸೇರಿ ಒಟ್ಟು 12 ಮಕ್ಕಳು ಇಲ್ಲಿಯವರೆಗೆ ಸಾವನ್ನಪ್ಪಿರುವುದು ವರದಿಯಾಗಿದೆ. 10 ಜನರು ಕೂಡ ಅಸ್ವಸ್ಥರಾಗಿದ್ದಾರೆ. ಹೌದು, ಔಷಧಿ ಸುರಕ್ಷಿತವಾಗಿದೆಯೋ ಇಲ್ಲ ಎಂಬುದನ್ನು ಪರೀಕ್ಷೆ ಮಾಡಲು ಹೋದಂಥ ವೈದ್ಯರು ಕೂಡ ಈ ಒಂದು ಡೋಸನ್ನು ಸೇವನೆ ಮಾಡುತ್ತಿದ್ದಂತೆ ಪ್ರಜ್ಞಾಹೀನರಾಗಿದ್ದಾರೆ ಎಂದು ಈಗ ವರದಿಯಾಗಿದೆ ಸ್ನೇಹಿತರೆ. ಕೇಸನ್ ಫಾರ್ಮಾ ಎಂಬ ಕಂಪನಿ ತಯಾರಿಸಲ್ಪಟ್ಟ ಈ ಒಂದು ಕೆಮ್ಮಿನ ಸಿರಪ್ ಅನ್ನ ಇನ್ನು ಮುಂದೆ ನಿಷೇಧ ಎಂದು ಕೂಡ ಹೇಳಲಾಗಿದೆ ಸ್ನೇಹಿತರೆ. ಹಾಗಾಗಿ ಈಗ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ಈ ಒಂದು ಔಷಧಿಯ ಫೋಟೋವನ್ನು ನೀವು ತೆಗೆದಿಟ್ಟುಕೊಳ್ಳಿ. ಮುಖ್ಯವಾಗಿ ಇದು ಸರ್ಕಾರಿ ಆಸ್ಪತ್ರೆಯಲ್ಲಿ ಕೊಡಲಾಗುತ್ತೆ ಎಂದು ಕೂಡ ಹೇಳಲಾಗಿದೆ. ಹೌದು ಗೆಳೆಯರೆ, ರಾಜಸ್ಥಾನ ಸರ್ಕಾರಿ ಆಸ್ಪತ್ರೆಗಳಿಗೆ ಔಷಧಿ ಕಂಪನಿಯೊಂದು ಪೂರೈಕೆ ಮಾಡುತ್ತಿದ್ದಂಥ ಈ ಒಂದು ಕಫ್ ಸಿರಪ್ ಸೇವಿಸಿ ಈಗ ಮಕ್ಕಳು ಅಸ್ವಸ್ಥರ ಜೊತೆಗೆ ಸಾವನ್ನು ಕೂಡ ಒಪ್ಪಿರುವುದು ವರದಿಯಾಗಿದೆ. ಸದ್ಯಕ್ಕೆ ಇಷ್ಟೇ ಇತ್ತು. ಈ ಎಲ್ಲ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ ಸ್ನೇಹಿತರೆ, ಮತ್ತು ಆದಷ್ಟು ಈ ಮಾಹಿತಿ ಪ್ರತಿಯೊಬ್ಬರಿಗೂ ನೀವು ಶೇರ್ ಮಾಡಿ. ವಿಡಿಯೋ ಮಾಡಿ ಮಾಹಿತಿ ಕೊಡುವುದು ನನ್ನ ಕೆಲಸ, ವಿಡಿಯೋ ಶೇರ್ ಮಾಡಿ ಎಲ್ಲರಿಗೂ ಜಾಗೃತಿ ಮೂಡಿಸುವುದು ನಿಮ್ಮ ಕೆಲಸ. ವಿಡಿಯೋನ ಆದಷ್ಟು ಈಗಲೇ ಶೇರ್ ಮಾಡಿ.